Dasarahalli ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಮುನಿರಾಜು ಅವರ ಮಾರ್ಗದರ್ಶನದಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಅವರು ಪ್ರಚಂಡ ಬಹುಮತದಿಂದ ಜಯಗಳಿಸಿದ್ದಕ್ಕೆ ರಾಜಗೋಪಾಲನಗರದ ವಾರ್ಡಿನ BJP ಅಧ್ಯಕ್ಷ ನರಸಿಂಹಮೂರ್ತಿ ಮಂಗಳವಾಟರ್, BJP ಮುಖಂಡ ದಿನೇಶ್ ಸೇರಿದಂತೆ BJP ಮಾಜಿ ಅಧ್ಯಕ್ಷ ನಾಗೇಶ್ ಇವರುಗಳ ನೇತೃತ್ವದಲ್ಲಿ BJP ಮುಖಂಡರು, ಮಹಿಳೆಯರು, ಕಾರ್ಯಕರ್ತರು ಸೇರಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಶಾಸಕ ಎಸ್ ಮುನಿರಾಜು, ಶೋಭಾ ಕರಂದ್ಲಾಜೆ, ಬಿವೈ ವಿಜಯೇಂದ್ರ ಹಾಗೂ ಕುಮಾರಸ್ವಾಮಿ ಸೇರಿದಂತೆ ಅನೇಕರಿಗೆ ಜಯಘೋಷಣೆಗಳನ್ನು ಕೂಗುತ್ತಾ ವಿಜಯೋತ್ಸವವನ್ನು ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ double Ramanna, computer Vijay, Y G Nagaraj ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. Bureau report Ayyanna master, Bharata Vaibhava news, Bengaluru.
Thanks for watching. Read, discuss and debate with editor Doctor N. Prashant Rao. Wanted reporters in print, digital and visual media for bharthvaibhav Daily Newspaper, B V News Channel and B V Fast Web News from all the talukas of Karnataka.